ಏ ಹೇ ಲಲಲಲ ಲಲಲಲಲಲ ಹೇ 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 ನಮ್ಮೂರ ಸಂತೇಲಿ ಮುಸ್ಸಂಜೆ ಹೊತ್ತಲ್ಲಿ ಹಿಂದೆ ಹಿಂದೆ ಬಂದೋಳು ನೀಂತಾನೆ, ನಿನ್ನ ನೋಡಿ ನಕ್ಕೋನು ನಾನ್ತಾನೆ. ಹೇ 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 ನಮ್ಮೂರ ಜಾತ್ರೆಲಿ ಪೇಟೆಯ ಬೀದಿಲಿ ಜಡೆಯನ್ನು ಎಳೆದವ ನೀಂತಾನೆ, ನಿನ್ನ ಕೆನ್ನೆಗೆ ಹೊಡೆದೋಳು ನಾನ್ತಾನೆ. ನಮ್ಮೂರ ಜಾತ್ರೆಲಿ ಪೇಟೆಯ ಬೀದಿಲಿ ಜಡೆಯನ್ನು ಎಳೆದವ ನೀಂತಾನೆ, ನಿನ್ನ ಕೆನ್ನೆಗೆ ಹೊಡೆದೋಳು ನಾನ್ತಾನೆ. ಹೇ ಹೊಡೆದರೆ ನಿನ್ನ ಸುಮ್ಮನೆ ಬಿಡುವೆನೆ ಸುಳ್ಳೇಕೆ ಆಡ್ತೀ, ಹೊಡೆದರೆ ನಿನ್ನ ಸುಮ್ಮನೆ ಬಿಡುವೆನೆ ಸುಳ್ಳೇಕೆ ಆಡ್ತೀ. ಹೇ ಬಿದ್ದರು ಮೀಸೆ ಮಣ್ಣಾಗ್ಲಿಲ್ಲ ಎಂದೇಕೆ ಹೇಳ್ತೀ, ಬಿದ್ದರು ಮೀಸೆ ಮಣ್ಣಾಗ್ಲಿಲ್ಲ ಎಂದೇಕೆ ಹೇಳ್ತೀ. ಹೇ ನಮ್ಮಲ್ಲಿ ಈಗ ಜಗಳವು ಏಕೆ ನೀನೇ ನನ್ನ ಹೆಂಡ್ತಿ. ಹೇ ನನ್ನಲ್ಲಿ ಹೇಳು ಹಾಗಾದರೆ ನೀ ಸಂಬಳ ಏನ್ ತರ್ತೀ? No job, what no vacancy, you get out. Hey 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 hey. ನಮಸ್ಕಾರ ಎಲ್ಲರಿಗೂ. ನಿಜ ಜೀವನ ಕತೆ ಕನ್ನಡ ಚಾನಲ್ನಲ್ಲಿ ನಾನು ಈಗ ಗಾಳಿ ಮಾತು ಸಿನಿಮಾದ ಒಂದು ಕಾಲೇಜ್ ಫಂಕ್ಷನ್ನಲ್ಲಿ ಹಾಡಿರುವಂತಹ ಒಂದು ಸೊಗಸಾದ ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಹೇಮಾ ಚೌಧರಿ ಹಾಗೂ ಸಾಧು ಕೋಕಿಲ, ಸಾಧು ಕೋಕಿಲ ಅಲ್ಲ ಸಾರಿ, ಕೋಕಿಲ ಮೋಹನ್ರವರು ಈ ಒಂದು ಸ್ಟೇಜ್ ಮೇಲೆ ಹಾ ಡ್ಯಾನ್ಸ್ ಮಾಡಿ ಹಾಡಿದಂತಹ ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಈ ಹಾಡು ಹೇಗೆ ಬಂದಿದೆ ಅಂತ ನೀವು ಕಮೆಂಟಲ್ಲಿ ಹೇಳ್ರಿ. ಹಾಗೆ ವಿಡಿ ಈ ಹಾಡು ಈ ವಿಡಿಯೋಗಳೆಲ್ಲ ನಿಮ್ಗೆ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಹಾಗೆ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ಮುಂದಿನ ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ನಿಮ್ಮೆಲ್ಲರಿಗೂ ಈ ಹಾಡನ್ನು ನೋಡಿದ್ದಕ್ಕೆ ಧನ್ಯವಾದಗಳು.